ಬಸವಣ್ಣವರಲ್ಲ ಅವರು, ದೇವರು, ದೇವರು. ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ, ದೇವರವರು.
ಭಗವಂತನೇ ದೇವರೇ ಬಂದು ಕೂತವ್ರೆ. ಹಂಗೆ ಊಟ ಪಾಪ ಪಕ್ಕದಲ್ಲೇ ಕೂತ್ಕೊಂಡು ಊಟ ಮಾಡಿ, ಅವ್ರಿಗೆ ಏನು ಸರ್ ಇವ್ರ ಜೊತೆ ಕೂತ್ಕೊಂಡು ಊಟ ಮಾಡೋಂಥ ದೇವರು ಮನೇಲಿ ಊಟ ಮಾಡ್ಬೋದು. ಅಂಥವ್ರು ಎಲ್ಲರನ್ನೂ ಪ್ರೀತಿ ವಿಶ್ವಾಸದಿಂದ ಕುಂಡಿಸ್ಕೊಂಡು ಮಾತಾಡ್ಸ್ಕೊಂಡು ಊಟ ಮಾಡ್ತಾರಲ್ಲ, ಅದು ಆ ದೇವ್ರ ತಾನೇ, ದೇವರು ವರ ಅಂತ ಹೇಳ್ಬೋದು ಸರ್.
ನಮ್ಗೆ ನಿಜವಾಗ್ಲೂ ಈ ಒಂದು ಏನು BasavaMarga ಅಂತೇಳಿ ಏನು ಸಂಸ್ಥೆ ಇದೆ, ಅಲ್ಲಿಗೆ ಬಂದಮೇಲೆ ಇದರ ಸಂಸ್ಥಾಪಕರು ಬಸವರಾಜಣ್ಣವ್ರ ಮಾತು ಕೇಳಿ ಒಬ್ಬ ಮನುಷ್ಯನಾದರೆ ಹುಟ್ಟು ದರಿದ್ರವಾದರೂ ಸಾವು ಚರಿತ್ರೆಯಾಗಿರ್ಬೇಕು ಅಂತಕ್ಕಂಥದ್ದನ್ನ ಕಲಿಸ್ಬೇಕು.
Basavanna ಸರ್ ಅವ್ರಿಗೆ ಅದು ಹೇಗೆ ಕೃತಜ್ಞತೆ ಹೇಳಬೇಕಂತ ಗೊತ್ತಿಲ್ಲ.
ಫ್ಯಾಮಿಲಿ ಇದ್ರೇ ಖುಷಿ, ಕುಡಿಯೋದು ಬಿಟ್ಟರೆ ಫ್ಯಾಮಿಲಿ ಬಂದೇ ಬರ್ತಾರೆ. ಅಣ್ಣವರು ಮಾತಾಡಿದ್ದೆಲ್ಲ ಕೇಳಿ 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 ನಮಗೆ
ಬಸವಣ್ಣ ಅವರ ಮಾತು ಪಾಪ ಒಳ್ಳೆತನ, ತುಂಬ ಜನಕ್ಕೆ ಅವರು ಈ ಥರ ಕ್ಯಾಂಪ್ಗಳು ಮಾಡಿ ಅವರೆಲ್ಲ ಕುಡ್ತದಿಂದ ಮುಕ್ತರಾಗಕ್ಕೆ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ.
ಬೆಳಗ್ಗೆ ಎದ್ದು ಬಸವ ಸಾರ್ ನೋಡಿದ ತಕ್ಷಣಕ್ಕೆ ಏನೋ ಒಂಥರ ಖುಷಿ. ಅವ್ರು ನೋಡಿದ ತಕ್ಷಣ ಅವ್ರ ಮುಖದಲ್ಲಿರೋ ನಗುಮುಖ, ಇಲ್ಲಿ ಬಂದ ಮೇಲೆ ಏನೋ ಒಂಥರ ಅವತ್ತಿಂದ ಒಂದು ಚಂಚಲ ಉಂಟಾಯಿತು ನನ್ನಲ್ಲೇ.
ಇಲ್ಲ, ನನಗೆ ಭಯ ಆಗ್ಬಿಟ್ಟಿತ್ತಲ್ಲ ಇಲ್ಲಿ. ಆಮೇಲೆ ನೋಡ್ರೆ ಇಲ್ಲಿ ದೇವಸ್ಥಾನ ಇದ್ದಂಗೆ.
ನಾನು ಸ್ಟಾರ್ಟಿಂಗಲ್ಲಿ ಬಂದಾಗ ನಂಗೆ ಭಯ ಆಯಿತು, ಇಲ್ಲಿ ಏನು ಮಾಡ್ತಾರೋ ಹೆಂಗೆ ಮಾಡ್ತಾರೋ. ಒಂದು ವೇಳೆ ಅಲ್ಲಿ ಕರೆದ್ರೆ ಕೂಡ ನಾನು ಕುಡಿದು ಕುಡಿದು ವೈಬ್ರೇಷನ್, ಮೈಕ್ ಮುಂದ್ಗಡೆ ನಿಂತ್ಕೊಂಡ್ರೆ ಭಯ ಒಂಥರ ಹಂಗೆ ಇದ್ದೋಗಿದ್ದು ನಾನು. ಅಂದರೆ ಅಡಿಕ್ಟ್ ಆಗಿಬಿಟ್ಟಿದೆ ಎಣ್ಣೆ ಅಂತ. ಅಡಿಕ್ಟ್ ಆಗಿಬಿಟ್ಟು ಇಲ್ಲಿಗೆ ಬಂದು ಎರಡು ದಿನ ನಂಗೆ ಅಡ್ಜಸ್ಟ್ ಆಗಿಲ್ಲ. ಮತ್ತು ಎರಡು ದಿನದಿಂದ ಮುಂಚೆ ಟ್ರೀಟ್ಮೆಂಟ್ ಕೊಟ್ಟರು, ಮೀಟಿಂಗ್ ಅಟೆಂಡ್ ಮಾಡಿಸ್ಕೊಟ್ರು, ಎಲ್ಲರಿಗೂ ಆ ಕಡೆನೂ ತೋರಿಸಿದ್ರು, ಎಲ್ಲ ತೋರಿಸಿದ್ರು. ಆವಾಗ ಸ್ವಲ್ಪ ಧೈರ್ಯ ಬಂತು.
ಇಲ್ಲಿ ಬಂದು ಮೈಂಡೆಲ್ಲ ಫ್ರೀ ಆಗಿದೆ, ಚೆನ್ನಾಗಿ ಊಟ ಗೀಟ ಎಲ್ಲ ಚೆನ್ನಾಗಿ ಸೇರ್ತಿದೆ. ಮನೇಲಾದ್ರೂ ಊಟ ಮಾಡೋಕ್ಕಾಯ್ತಿಲ್ಲ, ಇಲ್ಲೆಲ್ಲ ಊಟ ಎಲ್ಲ ಚೆನ್ನಾಗಿ ಸೇರ್ತೈತೆ. ಕುಡಿಯೋದೇ ಬೇಡ ಅನ್ಸ್ಬಿಟ್ಟಿದೆ ಈಗ ಇಲ್ಲಿ ಬಂದಮೇಲೆ.
ಇಲ್ಲಿ ಬಂದಮೇಲೆ ಏನಾಯ್ತು ಅಂದರೆ ಮೈಂಡ್ ಫುಲ್ ಫ್ರೆಶ್ಶು. ಆ ನರ ಒಡೆಯೋದು ಇದು, ಆ ಡ್ರಿಂಕ್ಸ್ ಮೇಲೆ ನನಗೆ ಇಂಟ್ರೆಸ್ಟೇ ಇಲ್ಲ.
ಇಲ್ಲೇನು ಊಟದ್ದು ನಾಷ್ಟದು ದಿನ ಒಂದೊಂದು ಥರ ನಾಷ್ಟ, ಅದಕ್ಕೆ ಅದಕ್ಕೆ ಕಡಿಮೆ. ನಾನೊಬ್ಬ ಕುಡಿಬೇಕು ಅಂದ್ಕೊಂಡು ಹೋದರೆ ಅಲ್ಲಿ ದುಂದು ವೆಚ್ಚಗಳು ಜಾಸ್ತಿ ಆಗ್ತಾಯಿತ್ತು. ಈ ಹತ್ತು ದಿನಗಳಿಂದ ದುಂದು ವೆಚ್ಚ ಕಡಿಮೆ ಆಗಿದೆ.
ನನಗೆ ಬಂದರೆ ಭಯ ಆಗ್ತಾಯಿತ್ತು, ಹೊಡಿತಾರೆ ಬಡಿತಾರೆ ಹಂಗೆ ಮಾಡ್ತಾರೆ, ಊಟ ಹಾಕಲ್ಲ ಅದಾಕಲ್ಲ ಇದಾಕಲ್ಲ ಅಂತ ಭಯ ಆಗ್ತಾಯಿತ್ತು. ನಂಗೆ ಫಸ್ಟ್ ಎರಡು ದಿನ ಕೂಡ ಅದೇ ಭಯ ಇದ್ದಿತ್ತು. ಇವಾಗ ಆ ಥರ ಏನಿಲ್ಲ. ಇಲ್ಲಿ ನೋಡಿದ್ಮೇಲೆ ತುಂಬ ಚೆನ್ನಾಗಿದೆ.
ಎಲ್ಲ ರಿಹ್ಯಾಬ್ನಾಗ ನೋಡಿನಿ ಸರ, ಎಲ್ಲ ರಿಹ್ಯಾಬ್ ಸಿಸ್ಟಮ ಬೇರೆ, ಈ ರಿಹ್ಯಾಬ್ ಸಿಸ್ಟಮ ಬೇರೆ. ನಮ್ಮ ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ ರೀ. ಇದು ಮಲ್ಲಿಕಾರ್ಜುನ ಸ್ವಾಮಿನೇ ಮಾಡ್ತಾರೆ. ಎಲ್ಲ ರಿಹ್ಯಾಬ್ದೊಳಗೂ ಇದೇ ಪ್ರೇಯರ್ ಮಾಡಿಸ್ತಾರೆ.
ಇಂಥ ರಿಹ್ಯಾಬಲ್ಲಿ ನಾನು ಎಲ್ಲೂ ನೋಡಿಲ್ಲ. ಇಂಪ್ರೆಷನ್ ಆಯಿತು. ನಿಜವಾಗ್ಲೂ ನಾನು ಬಿಡಬೇಕು ಅಂತ ಮನಸ್ಸು ನನಗೆ ಬಂತು.
ನಾವು ಇನ್ನು ಕುಡಿದು ಇದನ್ನೇನು ಸಾಧನೆ ಮಾಡೋಕ್ಕಾಗಲ್ಲ. ಸಾಧನೆ ಮಾಡಬೇಕು ಅಂದರೆ ನಾವು ಬಿಡಬೇಕು. ಬಿಟ್ಟು ನಮಗೆ ಇವರಿಂದನೂ ಒಂದು ಹೆಸರಾಗಬೇಕು. ಹೋಗಿ ಬಸವ ಸಾರು ಅಂದರೆ ಒಂದು ಬೆಲೆ ಇರಬೇಕು.
ನನಗೆ ಗೊತ್ತಂಗೆ BasavaMarga ತುಂಬ ಇನ್ಸ್ಪಿರೇಷನ್, ಜೀವನ ಒಳ್ಳೆ ಜೀವನ ಕೊಡ್ತಾಯಿದೆ. ನನಗೆ ಯಾರಿಗೂ ಏನೂ ಗೊತ್ತಿಲ್ಲ, ನಂದು ಮಾತ್ರ ಇಲ್ಲಿ ಇದ್ದಿದ್ದು ನಾನು ಎಂಟು ದಿನ. ಈ ಎಂಟು ದಿನದಲ್ಲಿ ನಾನು ಯಾವ ಥರ ಚೇಂಜ್ ಆಗಿದ್ದೇನೆ ಅಂದರೆ, ನಾನು ಮನೆಗೆ ಹೋದರೆ ಅನ್ ಮನೆಗೆ ಹೋದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಕುಡಿಯಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
BasavaMarga ಅಲ್ಲ ಅದು, ದೇವ್ರ ಮಾರ್ಗ.